ನನ್ನ ಸಭೆಯನ್ನೇ ಒಂದು ಸೆಲೆಬ್ರೇಟ್ ಮಾಡುವ ಹಾಗೆ ಕರ್ತನು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮಾಡಿ ನಡೆಸ್ತಾರೆ ಎಂಬುದಾಗಿ. ಓ ಅಲ್ಲ, ಎಷ್ಟು ಜನಕ್ಕೆ ನಂಬಿಕೆ ಉಂಟು? ಹಾಗೆ ನನ್ನ ಕರ್ತನು ನನ್ನ ಬದುಕನ್ನೇ ಒಂದು ಸೆಲೆಬ್ರೇಟ್ ಆಗಿ ಮಾಡುವ ಹಾಗೆ ದೇವರು ಮಾಡಿ ನಡೆಸ್ತಾರೆ. ಆಮೇನ್, ಅಲ್ಲೆಲೂಯ. ಕಮಾನ್, ಎಲ್ಲರೂ ಘೋಷಣೆ ಹೇಳ್ರಿ, ಇದು ಸಮೃದ್ಧಿಯ ವರ್ಷ, ಇದು ನಾನು ಗುಣಾಕಾರವಾಗುವ ವರ್ಷ, ನಾನು ಹೆಚ್ಚಾಗುವ ವರ್ಷ, ಸಮೃದ್ಧಿಯಾಗುವ ವರ್ಷ. ಓ ಹಾಲೆಲೂಯ. ನಾವು ಮೇಲಾಗ್ತೇವೆ ಹೊರತು ನಾವು ಕೆಳಗಾಗೋರಲ್ಲ. ಆಮೇನ್, ಹಾಲೆಲೂಯ. ನಮ್ಮ ದೇವರು ನಮಗಾಗಿ ಇಡಲ್ಪಟ್ಟಿರುವ ಎಲ್ಲ ಆಶೀರ್ವಾದಗಳನ್ನ ನಾವು ಈ ವರ್ಷ ಹೊಂದಿಕೊಳ್ಳಿಕ್ಕೆ ಹೋಗ್ತಿದ್ದೇವೆ. ಅದು ಜನಾಂಗಗಳು ನೋಡ್ತದೆ, ಅವರು ಹೇಳ್ತಾರೆ, ಎಸ್, ಇವರ ದೇವರೇ ನಿಜವಾದ ದೇವರು, ಇವರು ಆರಾಧಿಸುವ ದೇವರೇ ಸರ್ವಶಕ್ತನೆಂಬುದಾಗಿ ಜನಾಂಗಗಳು ನಮ್ಮ ಬಗ್ಗೆ ಸಾಕ್ಷಿ ಹೇಳುವ ಹಾಗೆ ನಮ್ಮ ಜೀವಿತವನ್ನೇ ಸಂಭ್ರಮಿಸುವ ಹಾಗೆ ಕರ್ತನು ಮಾಡಿ ನಡೆಸ್ತಾರೆ. ಆಮೇನ್, ಹಾಲೆಲೂಯ. ಪಕ್ಕದಲ್ಲಿ ನೋಡಿ ಹೇಳ್ರಿ, ನಿಮ್ಮ ಭವಿಷ್ಯತ್, ನಿಮ್ಮ ಜೀವಿತನೇ ಒಂದು ಸೆಲೆಬ್ರೇಟ್ ಆಗಿರ್ತದೆ ಎಂಬುದಾಗಿ. Praise God, hallelujah. ನಾವು ಕೂತಿರುವ ಸ್ಥಳದಲ್ಲಿ ಕರಗಳ ಮೇಲೆ ಕೆತ್ತಿ ಒಂದ್ಸಾರಿ ಹೇಳ್ರಿ, ಮಹಿಮೆ ಮಹಿಮೆ ಯೇಸು ಅಪ್ಪ ನಿನ್ನ ಮಹಿಮೆ. ಕಮನ್, ಎಲ್ಲರೂ ಶಬ್ದವಾಗಿ, ಮಹಿಮೆ ಮಹಿಮೆ ಯೇಸು ಅಪ್ಪ ನಿನ್ನ ಮಹಿಮೆ. ಯೇಸು ಅಪ್ಪ. ಆಮೆನ್, ಹಲ್ಲೆಲೂಯಾ. ನನ್ನ ಪ್ರೀತಿಯುಳ್ಳ ದೇವಜನರೇ, ಈ ಎರಡು ದಿನಗಳ ಕೂಟಗಳನ್ನು ಮಿಸ್ ಮಾಡಿಕೊಳ್ಬೇಡ್ರಿ. ನೀವು ಇಲ್ಲಿಯವರೆಗೆ ಅನುಭವಿಸಿದ ದೇವರ ಮಹಿಮೆಯನ್ನ ನಾವೆಲ್ಲರೂ ಅನುಭವಿಸ್ಲಿಕ್ಕೆ ಹೋಗ್ತಿದ್ದೇವೆ. ಆಮೆನ್, ಹಲ್ಲೆಲೂಯಾ. ನಾ ಹೇಳ್ತೇನೆ, ಕೇಳಿಸ್ಕೊಳ್ರಿ. ದೇವರ ಮಹಿಮೆ ಸತ್ಯವೇದದಲ್ಲಿ ನಾವು ಎಲ್ಲಿ ಓದಿದ್ರು ಕೂಡ ದೇವರ ಮಹಿಮೆ ಎಲ್ಲಿ ಇಳಿದು ಬಂತೋ ಅಲ್ಲೆಲ್ಲ ಬ್ರಹ್ಮಾಂಡವಾದ ಕಾರ್ಯಗಳನ್ನ ದೇವರು ತಾನೇ ಮಾಡಿ ನಡೆಸಿದ್ದಾನೆ. ಆಶ್ಚರ್ಯಕರವಾದ ಕಾರ್ಯಗಳನ್ನ ಸ್ವತಃ ದೇವರೇ ತಾನೇ ಮಾಡಿ ನಡೆಸಿದ್ದಾರೆ. ಆಮೇನ್, ಹಲ್ಲೆಲೂಯಾ. ಎಷ್ಟು ಜನಕ್ಕೆ ದೇವರ ಮಹಿಮೆ ನನ್ನ ಮೇಲೆ ಇಳಿಬೇಕು, ದೇವರ ಸಾನ್ನಿಧ್ಯ ನನ್ನ ನನ್ನ ಸಭೆಯ ಒಳಗಡೆ ಇಳಿಬೇಕು, ನನ್ನ ಕುಟುಂಬದ ಒಳ, ನನ್ನ ಮಕ್ಕಳ ಜೀವಿತದಲ್ಲಿ, ನನ್ನ ಪರಿವಾರ, ನನ್ನ ಸಂತತಿ ಮೇಲೆ ದೇವರ ಮಹಿಮೆ ಇಳಿಬೇಕೆಂಬುದಾಗಿ ಎಷ್ಟು ಜನ ಆಸೆ ಪಡ್ತಿದ್ದೀರಾ? ಖಂಡಿತವಾಗ್ಲಿ ದೇವರು ದೊಡ್ಡ ಕಾರ್ಯಗಳನ್ನ ಮಾಡುವ ದೇವರು. ಆಮೇನ್, ಹಲ್ಲೆಲೂಯಾ. ಈ ಎರಡು ದಿನಗಳ ಕಾಲ ನಾವು ಒಂದು ವಾಕ್ಯವನ್ನ ಧ್ಯಾನ ಮಾಡೋಣ. ಆ ವಾಕ್ಯದ ಮೇಲೆ ದೇವರಿಟ್ಟಿರುವ ಆ ಒಂದು ಶಕ್ತಿಯನ್ನ, ಆ ಒಂದು ಬಲವನ್ನ ನಾವೆಲ್ಲರೂ ರಿಸೀವ್ ಮಾಡ್ಲಿಕ್ಕೆ ಹೋಗೋಣ. ಆಮೇನ್. ಎಷ್ಟು ಜನ ಸಿದ್ಧವಾಗಿದ್ದೀರಾ? ಹಲ್ಲೆಲೂಯಾ. ರೈಟ್, ನಾವೊಂದು ವಾಕ್ಯವನ್ನು ಓದೋಣ. ಆ ವಾಕ್ಯದ ಆಧಾರದ ಮೇಲೆ ನಾವು ಈ ವಾಕ್ಯ ಧ್ಯಾನವನ್ನ ಮಾಡೋಣ. ನನ್ನ ಸೇವೆಯ ಅನುಭವದಲ್ಲಿ this is the first time ನಾನು ಈ ಪ್ರಸಂಗವನ್ನ ಮಾಡ್ತಿದ್ದೇನೆ. ಹಲ್ಲೆಲೂಯಾ. ಸೊ ದೇವರು ನಾನು ನಂಬ್ತೇನೆ, ಬಲವುಳ್ಳವರಾಗಿ ದೇವರು ನಮ್ಮ ಮಧ್ಯದಲ್ಲಿ ಚಲಿಸ್ತಿದ್ದಾರೆ ಎಂಬುದಾಗಿ. ಪರಿಶುದ್ಧಾತ್ಮ ನಾವು ಇರುವ ಸ್ಥಿತಿಯಲ್ಲಿ ಬಿಡೋದೇ ಇಲ್ಲ. ಆಮೇಲೆ ನಮ್ಮನ್ನು ಉನ್ನತ ಸ್ಥಾನಕ್ಕೆ ತರುವ ದೇವರು, ಬಲವುಳ್ಳವರಾಗಿ ಜೀವಿಸುವಂತೆ ಮಾಡುವ ಕರ್ತನು. ಹೇಳ್ರಿ, ನಾನು ಬಾಲವಾಗಿ ಜೀವಿಸುವುದಕ್ಕಾಗಿ ಕರ್ ದೇವರು ನಮ್ಮನ್ನ ಕರೆದಿಲ್ಲ.
ಹೇಳ್ರಿ ಬಾಯ್ತರ, ನಾನು ಬಾಲವಾಗಿ ಜೀವಿಸುವುದಕ್ಕಾಗಿ ನಾನು ಕರೆಯಲ್ಪಟ್ಟವಳಲ್ಲ, ಕರೆಯಲ್ಪಟ್ಟವನಲ್ಲ, ನಾನು ತಲೆಯಾಗಿ ಜೀವಿಸುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇನೆಂಬುದಾಗಿ ನಂಬಿಕೆಯುಳ್ಳವರು ಮಾತ್ರ ಬಾಯಿ ತೆಗೆದು ಹೇಳ್ರಿ, ನಾನು ಕೀಳಾಗಿ ಜೀವಿಸುವುದಕ್ಕಾಗಿ ಅಲ್ಲ, ಮೇಲಾಗಿ ಜೀವಿಸುವುದಕ್ಕಾಗಿ ನನ್ನ ಕರ್ತನು ಕರೆದಿದ್ದಾನೆ. ಆಮೆನ್, ಹಲ್ಲೆಲೂಯಾ. ಕಮನ್ ಚರ್ಚ್, ಈ ವಾಕ್ಯವನ್ನ ನಾವು ಧ್ಯಾನ ಮಾಡೋಣ. ಹಲ್ಲೆಲೂಯಾ. ಯೋಹಾನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ಹತ್ತೊಂಬತ್ತನೇ ವಚನವನ್ನ ಒಬ್ರು ಗಟ್ಟಿಯಾಗಿ ಓದ್ರಿ. ಯೋಹಾನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ಹತ್ತೊಂಬತ್ತನೇ ವಚನವನ್ನ ನಾವು ಈ ವಾಕ್ಯವನ್ನ ನಾವು ಧ್ಯಾನ ಮಾಡೋಣ. ನಾನು ಕೇಳಿಸ್ಕೊಳ್ರಿ. ಈ ವಾಕ್ಯವನ್ನ ಓದುವುದಕ್ಕಿಂತ ಮುಂಚಿತವಾಗಿ ಓದು ಬರಹ ಗೊತ್ತಿರೋರೆಲ್ಲರೂ ಕೂಡ ನಿಮ್ಮ ಸತ್ಯವೇದವನ್ನ ತೆಗೀರಿ. ನಿಮ್ಮ ಸತ್ಯವೇದ, ನಿಮ್ಮದೇ ಆದಂತ ಒಂದು ನೋಟ್ಸ್ ಬುಕ್ ಅನ್ನ ತೆಗೆದುಕೊಳ್ಳ್ರಿ. ಅಲ್ಲೆಲೂಯ. ಸೊ ಓದು ಬರಹ ಗೊತ್ತಿರೋರೆಲ್ಲ ಸಭೆಗೆ ಬರುವಾಗ ಒಂದು ನಿಮ್ಮ ಸತ್ಯವೇದ ಮತ್ತೆ ನಿಮ್ಮೊಂದು ನೋಟ್ಬುಕ್, ನಿಮ್ಮದೇ ಆದ ಒಂದು ಪೆನ್ ಅನ್ನ ತೆಗೆದುಕೊಂಡು ಬನ್ರಿ. ನಾ ಹೇಳ್ತೇನೆ, ದೇವರು ಬರೆಯುವವನಿಗೆ ಪ್ರಕಟಣೆಗಳನ್ನು ಕೊಟ್ಟು ನಡೆಸ್ತಾನೆ ಎಂಬುದಾಗಿ. ಆಮೇನ್, ಅಲ್ಲೆಲೂಯ. ನೀವು ಯಾವಾಗೆಲ್ಲ ವಾಕ್ಯಗಳನ್ನ ಬರಿತಾ ಇರ್ತೀರೋ ದೇವರಾತ್ಮ ನಿಮಗೆ ಪ್ರಕಟಣೆಗಳನ್ನು ಕೊಟ್ಟು ಅಗತ್ಯಕ್ಕೆ ಅದ್ಭುತಗಳನ್ನು ಮಾಡಿ ನಡೆಸುವ ದೇವರು. ಆಮೇನ್, ಆಮೇನ್. ಕಮಾನ್, ಎಷ್ಟು ಜನಕ್ಕೆ ಓದು ಬರಹ ಗೊತ್ತಿದೆ ಅವರೆಲ್ಲರೂ ವಾಕ್ಯವನ್ನ ತೆಗಿರಿ. ನಾನು ಹೇಳುವ ಈ ಕಾರ್ಯವನ್ನ ನಾವೆಲ್ಲರೂ ಮಾಡ್ಬೇಕು. ಮೊದಲನೇದಾಗಿ ಆ ವಾಕ್ಯವನ್ನ ಓದು ಬರಹ ಗೊತ್ತಿರೋರೆಲ್ಲ ಆ ವಾಕ್ಯವನ್ನ ಕಣ್ಣಾರೆ ನೋಡ್ಬೇಕು. ನಿಮ್ಮ ಬಾಯಾರೆ ಆ ಶಬ್ದವನ್ನ ಮಾತಾಡ್ಬೇಕು. ಆ ವಾಕ್ಯವನ್ನ ನೀವು ಮಾತಾಡಿದ ಶಬ್ದ ನಿಮ್ ಕಿವಿಗೆ ಕೇಳಿಸ್ಬೇಕು. ಆಮೇನ್, ರೈಟ್. ಎಲ್ಲರೂ ಗಟ್ಟಿಯಾಗಿ ಓದ್ತೀರಾ? ಯೋಹಾನ್ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ಹತ್ತೊಂಬತ್ತನೇ ವಚನವನ್ನ ನಾವು ಧ್ಯಾನ ಮಾಡ್ಲಿಕ್ಕೆ ಹೋಗೋಣ. ಕಮನ್ ಚರ್ಚ್, ಎಷ್ಟು ಜನಕ್ಕೆ ಆಸೆ ಇದೆ ಈ ಪ್ರಸಂಗವನ್ನ ಕೇಳಿಸ್ಕೊಬೇಕು? ವಾವ್, ನಾನ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ದೇವರು ಇಟ್ಟಿರುವ, ನಮ್ಮ ಮೇಲೆ ಇಟ್ಟಿರುವಂತ ಆ ಒಂದು ಮಹಿಮೆಯನ್ನ ನಾವೆಲ್ಲರೂ ಅನುಭವಿಸ್ಲಿಕ್ಕೆ ಹೋಗ್ತಿದ್ದೇವೆ. ಓ thank you Jesus. ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಈ ವಾಕ್ಯಗಳನ್ನ ಮಾತಾಡ್ತಿದ್ದೇನೆ. ಬಲ, ನಾನು ಬಲವುಳ್ಳವನಾಗಿ ನಿಲ್ಲಿ, ದೇವರ ಬಲವುಳ್ಳವನಾಗಿ ನಿಂತಿದ್ದೇನೆ. ಕಮಾನ್ ಚರ್ಚ್, ನಾವ್ ಇದ್ದ ಹಾಗೆ ಇರೋದಿಲ್ಲ. ಅಲ್ಲೆಲೂಯ ಹೇಳ್ರಿ, ನಾವ್ ಇದ್ದ ಹಾಗೆ ಇರೋದಿಲ್ಲ. ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಾನು ಮಹಿಮೆ ಉಳ್ಳದವಳಾಗಿ, ಮಹಿಮೆ ಉಳ್ಳವನಾಗಿ ಚಲಿಸುವವನಾಗಿರ್ತೇನೆ ಎಂಬುದಾಗಿ ನಂಬುವವರು ಮಾತ್ರ. ಕಮಾನ್, ಆ ವಾಕ್ಯಗಳನ್ನ ಧ್ಯಾನ ಮಾಡೋಣ. ಆ ವಾಕ್ಯವನ್ನ ಕಣ್ಣಾರೆ ನೋಡ್ರಿ, ಆ ವಾಕ್ಯವನ್ನ ಬಾಯಾದ್ರೆ ಮಾತಾಡಿ, ನಿಮ್ ಕಿವಿಗೆ ಕೇಳಿಸ್ಬೇಕು. ನೀವು ಓದಿದ ಶಬ್ದ ನಿಮ್ ಕಿವಿಗೆ ಕೇಳಿಸ್ಬೇಕು, ರೈಟ್? ಅಲ್ಲೆಲೂಯ. ಕಮಾನ್ ಚರ್ಚ್, ಎಲ್ಲರೂ ಗಟ್ಟಿಯಾಗಿ ಓದೋಣ. Ready, one two three start. ಓದ್ರಿ ನೋಡೋಣ ಇನ್ನೊಂದು ಸಾರಿ. ಆಮೆನ್, ಹಲ್ಲೆಲೂಯಾ. ನೋಡ್ರಿ, ಯೇಸು ಸ್ವಾಮಿ ಒಂದು ಸಾರಿ ಪಸ್ಕ ಹಬ್ಬ ದಿನ ಬಂದಾಗ, ಅವರು ಸಭೆಯ ಮಂದಿರಗಳಲ್ಲಿ ದೇವರ ಆಲಯಕ್ಕೆ ಬಂದಾಗ ಅಲ್ಲಿ ನಡೀತಿರುವ ಎಲ್ಲ ಘಟನೆಗಳನ್ನ ನೋಡಿ, ಅಲ್ಲಿ ಮಾರುವವರು ಕೊಳ್ಳುವವರು ಅವರ ವಿಷಯದಲ್ಲೆಲ್ಲ ನಡೀತಿರುವಂತಹ ಕಾರ್ಯಗಳು ದೇವಾಲಯದಲ್ಲಿ ನಡೀತಿರುವಾಗ, ಅಲ್ಲೆಲೂಯ, ಮೋಸಕರವಾದ ಸಂಗತಿಗಳು ಆಲಯದ ಒಳಗಡೆ ನಡೀತಿರ್ಬೇಕಾದ್ರೆ, ಓ ಹಾಲೆಲೂಯ, ಯೇಸುವಿಗೆ ವಾಕ್ಯ ಹೇಳುವ ಪ್ರಕಾರ, ಓ ನನ್ನ ಆಲಯದ ಅಭಿಮಾನವು ನನ್ನನ್ನು ಬೆಂಕಿಯಂತೆ ದಹಿಸ್ತದೆ ಎಂಬ ಆ ವಾಕ್ಯಕ್ಕನುಸಾರವಾಗಿ ಅಲ್ಲಿ ಯೇಸು ಆಲಯ ಪೂರ್ತಿಯಾಗಿ ಬರೀ ವ್ಯಾಪಾರದಿಂದ ಕೊಳ್ಳುವವರು ಮಾರುವವರು, ಅಲ್ಲೆಲೂಯ, ದುಡ್ಡನ್ನ ಎಕ್ಸ್ಚೇಂಜ್ ಮಾಡುವಂತ ಎಲ್ಲ ಎಲ್ಲ ಕಾರ್ಯಗಳು ದೇವರ ಆಲಯದ ಒಳಗಡೆನೆ ನಡೆಯುತ್ತಿರುವಂತದನ್ನ ಘಟನೆಯನ್ನು ನೋಡಿ ಅವ್ರನ್ನೆಲ್ಲರನ್ನು ಹೊರಡಿಸಿ ಬಿಟ್ಟ ಮೇಲೆ ಅಲ್ಲೆಲೂಯ, ಯೇಸು ಹೀಗೆ ಹೇಳ್ತಾರೆ. ಅವ್ರು ಕೇಳ್ತಾರೆ, ಇದು ಯಾರ ಆಲಯ ಗೊತ್ತಾ? ಇದು ಯಾರು ಕಟ್ಟಿದ್ದು ಗೊತ್ತಾ? ಈಗ ಹೇಳುವಾಗ ಯೇಸು ಒಂದು ಮಾತು ಹೇಳ್ತಾರೆ ಅಲ್ಲಿ, ಎರಡನೇ ಅಧ್ಯಾಯ, ಅದು ನೀವು ವಾಕ್ಯವನ್ನು ಓದ್ತಾ ಬನ್ರಿ. ಯೇಸು ಒಂದು ಮಾತು ಹೇಳ್ತಾರೆ, ಏನಪ್ಪಾ ಅಂದ್ರೆ, ಈ ಆಲಯವನ್ನ ಕೆಡೂರಿ. ಅಲ್ಲೆಲೂಯ, ಎಲ್ಲ ಹೇಳ್ರಿ, ಈ ಆಲಯವನ್ನು ಕೆಡವಿರಿ. ಕಮನ್ ಎಲ್ಲ ಹೇಳ್ರಿ, ಈ ಆಲಯವನ್ನ ಕೆಡವ್ರಿ. ನಾನು ನೀವು ಕೆಡವಿದ ಅಲ್ಲಿಂದ ಮೂರೇ ಮೂರು ದಿನಕ್ಕೆ ಅದು ಎಷ್ಟು ದೊಡ್ಡ ಆಲಯವಾಗಿದ್ರು ಕೂಡ ನಾನು ಪುನಃ ಮೂರು ದಿನದಲ್ಲಿ ಅದನ್ನು ಎಬ್ಬಿಸ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಹಾಲೆಲೂಯಾ. Come on church. ದೇವರು ಆಲಯದ ಮೇಲಿರುವ ಅಭಿಮಾನವನ್ನ, ಓ ಹಾಲೆಲೂಯಾ, ಪ್ರೈಸ್ ಗಾಡ್. ನನ್ನ ಪ್ರೀತಿಯುಳ್ಳ ದೇವ ಜನರೇ, ದೇವರ ಆಲಯದ ಮೇಲೆ ಇಟ್ಟಿರುವ ಅಭಿಮಾನವನ್ನ, ದೇವರ ಆಲಯವನ್ನ ಎಷ್ಟು ಮಟ್ಟಿಗೆ ಪ್ರೀತಿಸ್ತಾರೆ ಎಂಬುದಾಗಿ ನಾನು ನಿಮಗೆ ಸ್ವಲ್ಪವಾಗಿ ನಾನು ನಿಮಗೆ ಹೇಳ್ಕೊಡ್ಲಿಕ್ಕೆ ಬಯಸ್ತೇನೆ. ಆಮೇನ್, ಹಲ್ಲೆಲೂಯಾ. ಕೇಳಿಸ್ಕೊಳ್ರಿ ನನ್ನ ಪ್ರೀತಿಯುಳ್ಳ ದೇವ ಜನರೇ, ಆದಿಕಾಂಡದಲ್ಲಿ ಸೊ ಹಳ ಹಳ ಒಡಂಬಡಿಕೆಯಲ್ಲಿ ಮೊದಲನೇ ಮನುಷ್ಯನಾದ ಆದಾಮ್, ರೈಟ್? ಮೊದಲನೇ ಮನುಷ್ಯನಾದ ಆದಾಮನು ಸೃಷ್ಟಿಸಲ್ಪಟ್ಟ, ಉಂಟು ಮಾಡಲ್ಪಟ್ಟ. ಆಮೇನ್. ಉಂಟು ಮಾಡಿದ ಕಾರಣ ಬೇರೆ ಏನ್ ವಿಷಯಕ್ಕೂ ಅಲ್ಲ, ದೇವರು ಮನುಷ್ಯನೊಟ್ಟಿಗೆ ಅವನು ಗುಡ್ ರಿಲೇಶನ್ಶಿಪ್ ಅಥವಾ ದೇವರು ಮನುಷ್ಯನ ಒಂದು ಸಂಬಂಧವನ್ನ ಅಲ್ಲಿ ಕಟ್ಟಿಕೊಳ್ಳಬೇಕೆಂಬುದಾಗಿ ಮನುಷ್ಯನು ಉಂಟು ಮಾಡಲ್ಪಟ್ಟ, ರೈಟ್? ಅಲ್ಲೆಲೂಯ. ಸೊ ನೋಡ್ರಿ, ನಾ ಹೇಳ್ತೇನೆ, ಈ ಹಳೇ ಒಡಂಬಡಿಕೆಯಲ್ಲಿ ಮೊದಲನೇ ಆದಾಮನಾದ ಮೊದಲನೇ ಮನುಷ್ಯನಾದ ಈ ಆದಾಮನು ಅವನ ಜೀವಿತದಲ್ಲಿ ನಡೆದಂತ ಅನೇಕ ಘಟನೆಗಳು ನಮ್ಮೆಲ್ಲರಿಗೂ ಗೊತ್ತಿದೆ ಅಲ್ಲ? ಆ ಅವನು ದೇವರನ್ನ ಅವಿಧೇಯನಾಗಿ ಆ ದೇವರ ಮಾತನ್ನ ಕೇಳದೆ ಈ ಎಲ್ಲ ಕಾರ್ಯಗಳನ್ನ ನಾವೆಲ್ಲ ನೋಡಿದ್ದೇವೆ, ರೈಟ್? ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಕಮಾನ್ ಚರ್ಚ್, ಒಂದು ವಾಕ್ಯ ಹೇಳ್ತದೆ, ಆದಾಮನು ಗಾಢ ನಿದ್ರೆಗೆ ಹೋದ. ಹೌದಾ? ಕಮಾನ್ ಚರ್ಚ್ ಎಲ್ಲ ಹೇಳ್ರಿ. ಏದೇನ್ ತೋಟದಲ್ಲಿ ಆದಾಮನು ಗಾಢ ನಿದ್ರೆಗೆ ಹೋದ. ಅವನ ಪಕ್ಕೆ ಓಪನ್ ಆಯ್ತು, ರೈಟ್? ಪಕ್ಕೆ ಓಪನ್ ಆಯ್ತು. ಆ ಪಕ್ಕೆಯ ಒಳಗಡೆಯಿಂದ ಏನು ತೆಗೆಯಲ್ಪಡ್ತು? ಒಂದು ಎಲುಬು, ಎಲುಬು ತೆಗೆಯಲ್ಪಡ್ತಾ ಇಲ್ಲ? ಕಮಾನ್ ಚರ್ಚ್, ನಿದ್ದೆ ಮಾಡೋರು ಒಂದ್ಸರಿ ಗಟ್ಟಿಯಾಗಿ ಅಲ್ಲೇಲೂಯ.
ಕಮಾನ್, ಕೇಳಿಸ್ಕೊಳ್ರಿ ಸರಿಯಾಗಿ. ಮೊದಲನೇ ಆದಾಮ್ ಕೇಳಿಸ್ಕೊಳ್ರಿ. ಮೊದಲನೇ ಮನುಷ್ಯನಾದ ಆದಾಮ್ ಗಾಢ ನಿದ್ರೆಗೆ ಹೋದ. ಅವನ ಪಕ್ಕೆ ಓಪನ್ ಆಯ್ತು. ಅದರ ಒಳಗಡೆಯಿಂದ ಒಂದು ಎಬ್ಬು ಎಲುಬು ತೆಗೆಯಲ್ಪಟ್ಟು ಆ ಎಲುಬಿನಿಂದ ಒಂದು ಸ್ತ್ರೀಯನ್ನಾಗ ಮಾಡಿ ಅದೇ ಆ ಮನುಷ್ಯನಿಗೆ ದೇವರು ಒಂದು ಸಹಕಾರಿಣಿಯನ್ನ, ಹೆಂಡತಿಯನ್ನ ಕೊಟ್ರು. Hello, this is the very important, ಕೇಳಿಸ್ಕೊಳ್ರಿ. Hallelujah. This is the foundation ಅಂತಾನೂ ಕೂಡ ಹೇಳ್ಬೋದು. ಕ್ರಿಶ್ಚಿಯಾನಿಟಿಯಲ್ಲಿ ಫೌಂಡೇಶನ್ ಇವೆಲ್ಲ. Praise God, hallelujah. ಇದು ನಿಮಗೆ ಗೊತ್ತಿರಬೇಕು ಚೆನ್ನಾಗಿ. ಮೊದಲನೇ ಮನುಷ್ಯ ಏನಾದ? ಮೊದಲನೇ ಆದಾಮ ಗಾಢ ನಿದ್ರೆಗೆ ಹೋದ, ಪಕ್ಕೆ ಓಪನ್ ಆಯ್ತು, ಎಲುಬು ತೆಗೆಯಲ್ಪಡ್ತು, ಆ ಎಲುಬಿನಿಂದ ಸ್ತ್ರೀಯನ್ನಾಗಿ. ಅಲ್ಲೆಲೂಯ. ಈಗ ಕಡೆ ಆದಾಮನಾದ ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಕಲ್ವಾರಿ ಶಿಲುಬೆಯ ಮೇಲೆ ಆತನು ಗಾಢ ನಿದ್ರೆಗೆ ಹೋದ್ರು. ಕಮಾನ್ ಚರ್ಚ್, ಸರಿಯಾಗಿ ಗಮನಿಸ್ರಿ. ಈ ವಾಕ್ಯದಲ್ಲಿರುವ ಆಶೀರ್ವಾದವನ್ನ, ಬಿಡುಗಡೆಯನ್ನ ನಾವೆಲ್ಲರೂ ಹೊಂದಿಕೊಳ್ಬೇಕು, ರೈಟ್? ಅಲ್ಲೆಲೂಯ. ಎಷ್ಟು ಜನಕ್ಕೆ ವಾಕ್ಯ ಅರ್ಥ ಆಗ್ತಿದೆ? ಅರ್ಥ ಆದಂಗ ಆಗ್ತಿದೆ ಅವ್ರ ಮಾತು. ಅಲ್ಲೆಲೂಯ. ಅರ್ಥ ಆಗ್ತಾ ಇದೆಯಾ? ಅರ್ಥ ಆದಂಗ ಆಗ್ತಾ ಇದೆಯಾ? ರೈಟ್? ಕಮಾನ್ ಚರ್ಚ್, ಕೇಳಿಸ್ಕೊಳ್ರಿ. ಮೊದಲನೇ ಆದಾಮನ್, ಮೊದಲನೇ ಮನುಷ್ಯನಾದ ಆದಾಮನು ಗಾಢ ನಿದ್ರೆಗೆ ಹೋದ, ಹೌದಾ? ಆಮೇಲೆ ಪಕ್ಕೆ ಓಪನ್ ಆಯ್ತು, ಆಮೇಲೆ ಒಂದು ಎಲುಬು ತೆಗೆಯಲ್ಪಡ್ತು, ಆ ಎಲುಬಿನಿಂದ ಒಂದು ಸ್ತ್ರೀಯಾಗ ಮಾಡಿ ಆ ಮನುಷ್ಯನಿಗೆ ಸಹಕಾರಿಣಿಯಾಗಿ, ಹೆಂಡತಿಯಾಗಿ ದೊರಕಿಸಿಕೊಟ್ರು, ರೈಟ್? ಇದೇ ಚರಿತ್ರೆ. ಈ ಚರಿತ್ರೆ ಯಾವ ವೇದ ಗ್ರಂಥದಲ್ಲೂ, ಯಾವ ಬುಕ್ಸಲ್ಲೂ ಕೂಡ, ಯಾವ ಜ್ಞಾನಿಯ ತಲೆಯಿಂದಲೂ ಕೂಡ ಬರದ ಒಂದೇ ಒಂದು ಕಾರಣ ಯಾವ್ದಪ್ಪ ಅಂದ್ರೆ ಈ ಒಂದು ಸಂಗತಿ. ಅದೆಲ್ಲೂ ಸಿಕ್ಕೋದಿಲ್ಲ, ಅದು ಸತ್ಯವೇದದಲ್ಲಿ ಮಾತ್ರನೇ ಸಿಕ್ಕುವಂಥದ್ದು. ಹಾಲೆಲೂಯ. ಯಾರು ಕೂಡ ಸೃಷ್ಟಿ ಬಗ್ಗೆ, ನ್ಯೂ ಕ್ರಿಯೇಷನ್ ಬಗ್ಗೆ ಯಾರು ಯಾ ಎಲ್ಲೂ ಕೂಡ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯವೇದದಲ್ಲಿ ಮಾತ್ರನೇ ಮಾತಾಡ್ಲಿಕ್ಕೆ ಸಾಧ್ಯ. ಆಮೇಲೆ ಎಲ್ಲದಕ್ಕೂ ಆನ್ಸರ್ ಇದ್ರ ಒಳಗಡೆನೆ ಇದೆ. ಕಮಾನ್ ಚರ್ಚ್, ನೀವೇ ಮಾತಾಡ್ಬೇಕು. ಮೊದಲನೇ ಮನುಷ್ಯನಾದ ಆದಾಮ್ ಗಾಢ ನಿದ್ರೆಗೆ ಹೋದ, ಪಕ್ಕೆ ಓಪನ್ ಆಯ್ತು, ಎಲುಬು ತೆಗೆಯಲ್ಪಡ್ತು, ಒಂದು ಸ್ತ್ರೀಯನ್ನಾಗ ಮಾಡಿ ಆ ಮನುಷ್ಯನಿಗೆ. Praise God. ಬೇಗನೆ ನಾನು ಹೋದ ಕಡೆ ಎಲ್ಲ ಇದನ್ನೆಲ್ಲ ಕೇಳ್ತಿರ್ತೇನೆ. ಬೇಗನೆ ಕಲ್ತ ಸಭೆ ಯಾವ್ದಪ್ಪ ಅಂದ್ರೆ ನೋಡ್ರಿ ನೀವೇ.
ಅಲ್ಲೆಲೂಯ. ಹೋದ ಕಡೆ ಎಲ್ಲ ಹೀಗೆ ಹೇಳ್ತೀನಿ. Praise God, hallelujah. Come on church, ಕೇಳಿಸ್ಕೊಳ್ರಿ. ಎರಡು ಸಾವಿರ ವರ್ಷಗಳ ಹಿಂದೆ ಕಡೇ ಆದಾಮನಾದ ಯೇಸು ಕಲ್ವಾರಿ ಶಿಲುಬೆ ಮೇಲೆ ಗಾಢ ನಿದ್ರೆಗೆ ಹೋದ್ರು, ರೈಟ್? ಅಲ್ಲೆಲೂಯ. ಆತನ ಪಕ್ಕೆಗೆ ಈಟಿ. ಆ ಕಮಾನ್ ಚರ್ಚ್, ಸರಿಯಾಗಿ ಗಮನಿಸ್ರಿ. ಈಗ ಎರಡನೇ ಅಥವಾ ಕೊನೆ ಆದಾಮನಾದ ಯೇಸು ಕ್ರಿಸ್ತರು ಎಲ್ಲಿ ನಿದ್ದೆಗೆ ಹೋದ್ರು? ಕಲ್ವಾರಿ ಶಿಲುಬೆ ಮೇಲೆ ಗಾಢ ನಿದ್ರೆಗೆ ಹೋದ್ರು. ಪಕ್ಕೆ ಓಪನ್ ಆಯ್ತು. ಆ ಪಕ್ಕೆಯಿಂದ ಆ ವಾಕ್ಯ ಹೇಳ್ತದೆ, ರಕ್ತ ಮತ್ತು ನೀರು ಹೊರಟು ಬಂತು ಎಂಬುದಾಗಿ. ಕಮಾನ್ ಕಮಾನ್ ಚರ್ಚ್, ಸರಿಯಾಗಿ ಗಮನಿಸ್ರಿ. This is a very important, right? ಕೇಳಿಸ್ಕೊಡ್ರಿ. ಮೊದಲನೇ ಮನುಷ್ಯನ ಪಕ್ಕೆ ಓಪನ್ ಆಯ್ತಾ? ಗಾಢ ನಿದ್ರೆಗೆ ಹೋದ, ಪಕ್ಕೆ ಓಪನ್ ಆಯ್ತಾ? ಒಂದು ಎಲುಬು ತೆಗೆಯಲ್ಪಡ್ತಾ, ಎಲುಬಿನಿಂದ ಸ್ತ್ರೀಯಾಗಿ ಮಾಡಿದ್ರ, ಅದನ್ನ ಅವನಿಗೆ ಹೆಂಡತಿಯಾಗಿ ಅಥವಾ ಸಹಕಾರಿಣಿಯಾಗಿ ಅನುಗ್ರಹಿಸಿಕೊಟ್ರ? ಕಮಾನ್ ಚರ್ಚ್, ಈಗಲೂ ಕೂಡ ನಾ ಜೆಂಟ್ಸ್ ಬ್ರದರ್ಸ್ ಎಲ್ಲ ಇದ್ದೀರಲ್ವಾ, ನಿಮ್ಮ ರಿಬ್ಸ್ ಎಷ್ಟಿದೆ ಅಂತ ಗೊತ್ತಾ? ನಿಮ್ಮ ಪಕ್ಕೆ ಎಲುಬುಗಳಿದಾವಲ್ಲ, ಎಷ್ಟೆಷ್ಟಿದೆ? ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಎಷ್ಟೆಷ್ಟಿದೆ ಗೊತ್ತಾ? ಅದು ನಾವು ಸ್ಕ್ಯಾನ್ ಮಾಡಿಸಿಲ್ಲ ಪಾಸ್ಟರ್, ನಾವ್ ಯಾಕೆ ಸ್ಕ್ಯಾನ್ ಮಾಡಿಸ್ಲಿ, ಅವೆಲ್ಲ ಅದರಲ್ಲಿ ಕಟ್ಕೊಂಡು ನಮಗೆ ಹಂಗೆ ಕೇಳ್ತಿದ್ದೀರಾ? ಈಗಲೂ ಕೂಡ ನಿಮ್ಮ ಪಕ್ಕೆಯ ಎಲುಬಲ್ಲಿ ಎಡಭಾಗದಲ್ಲಿ ಮಾತ್ರ ಹದಿಮೂರು ಮಾತ್ರನೇ ಇರೋದು, ಗೊತ್ತಾ ನಿಮಗೆ? ಅದೇ ಪಾಸ್ಟರ್ ಸ್ಕ್ಯಾನ್ ಮಾಡಿಸಿಲ್ಲ ನಾವು. ಹಾ, ಮಾಡಿಸ್ರಿ, ಮಾಡಿಸಿ ನೋಡ್ರಿ. ಹುಟ್ಟುವ ಏನು ಪುರುಷನಾಗಿ ಹುಟ್ಟುವ ಯಾರಿದ್ರು ಕೂಡ ಅವನ ಎಡಭಾಗದಲ್ಲಿ ಹದಿಮೂರು ರಿಬ್ಸ್ ಮಾತ್ರನೇ, ಈ ಕಡೆ ಹದಿನಾಲ್ಕು ಇರ್ತದೆ. ಹಲೋ, ಹಾಗಿದ್ರೆ ಇಲ್ಲೊಂದು ಮಿಸ್ ಆಯ್ತೆ ಹಾಗಿದ್ರೆ ಒಂದ್ ರಿಬ್ ಅಲ್ಲ, ಎಲ್ಲೋಯ್ತು ಪಾಸ್ಟರ್ ಇದೊಂದು ರಿಬ್ ಹಂಗಾದ್ರೆ ಅಂತ ಕೇಳಿದ್ರೆ, ನೀವು ವಯಸ್ಕರಾಗಿ ಆ ಅದ ಏಜಿಗೆ ಬಂದು ನಾನು ಮದ್ವೆ ಆಗ್ಬೇಕು ಅಂತ ಆಸೆ ಪಟ್ಟು ನಿಮ್ಮ ಪಕ್ಕದಲ್ಲಿ ಬಂದು ನಿಂತ್ಕೊಂತಾಳೆ ನೋಡ್ರಿ, ಮಿಸ್ ಆಗಿರೋ ಎಲುಬು ಅದೇ. ಅರ್ಥ ಆಯ್ತಾ? ಅರ್ಥ ಆದಂಗ ಆಗ್ತಾ ಇದೆಯಾ? ಆ ಅದಕ್ಕೆ ಅಯ್ಯೋ ಒಂದು ರಿಬ್ ಮಿಸ್ ಆಯ್ತಲ್ಲ ಅಂತ ಯಾವತ್ತೂ ಕೊರಗ್ಬೇಡ್ರಿ. ಆ ರಿಬ್ ಒಂದಲ್ಲ ಒಂದಿನ ಅದು ಬಂದ್ ಜೋಡಣೆಯಾಗಿ ಸೇರ್ಕೊಳ್ತದೆ. ಆಮೇನ್, ಅಲ್ಲೆಲೂಯ. ಕೇಳಿಸು. ಅದಕ್ಕೆ ಈ ಮದ್ವೆಗಳಲ್ಲೆಲ್ಲ ಈ ಹುಡುಗಿಯನ್ನ ಲೆಫ್ಟ್ ಸೈಡ್ ನಿಲ್ಲಿಸ್ತಾರೆ. ಅಬ್ಸರ್ವ್ ಮಾಡಿದೀರಾ ಮದುವೆ ಟೈಮಲ್ಲಿ? ಯಾಕೆ ಹೇಳ್ರಿ? ನೀನು ಎಡಭಾಗದಿಂದಲೇ ತೆಗೆಯಲ್ಪಟ್ಟಿದ್ದು, ನೀನು ಇಲ್ಲೇ ಇರಬೇಕು, ಈ ಕಡೆನೇ ಇರು ಅಂತ. ಹಲೋ, ಇನ್ ಕೆಲವು ಕಡೆ ಬಲಗಡೆ ನಿಲ್ಲಿಸ್ತಾರೆ, ಆದ್ರೆ ಆಕ್ಚುಲ್ ಆಗಿ ಎಡಗಡೆ ನಿಲ್ಲಿಸ್ಬೇಕು. ಅಲ್ಲೆಲೂಯ. ಕಮಾನ್ ಚರ್ಚ್, ಕೇಳಿಸ್ಕೊಳ್ರಿ. ಮೊದಲನೇ ಆದಾಮನೇನಾದ? ಗಾಢ ನಿದ್ರೆಗೆ ಹೋದ, ಪಕ್ಕೆ ಓಪನ್ ಆಯ್ತು, ಎಲುಬು ತೆಗೆಯಲ್ಪಡ್ತು, ಒಂದು ಸ್ತ್ರೀಯಾಗ ಮಾಡಿ ಅವನಿಗೆ ಹೆಂಡತಿಯಾಗಿ ಅನುಗ್ರಹಿಸಿಕೊಟ್ರು, ರೈಟ್?
ಕಡೇ ಆದಾಮನಾದ ಯೇಸು ಕ್ರಿಸ್ತನು ಕಲ್ವಾರಿಯ ಶಿಲುಬೆಯ ಮೇಲೆ ಗಾಢ ನಿದ್ರೆಗೆ ಹೋದ್ರು. ಅವರ ಪಕ್ಕೆ ತಿವಿಯಲ್ಪಡ್ದು ಓಪನ್ ಆಯ್ತು. ವಾಕ್ಯ ಹೇಳ್ತದೆ, ರಕ್ತ ಮತ್ತು ಕಮಾನ್ ಸರ್, ಶಬ್ದವಾಗಿ ಹೇಳ್ರಿ, ರಕ್ತ ಮತ್ತು ನೀರು ಹೊರಟಲ್ ಬಂತೆಂಬುದಾಗಿ. Praise God, hallelujah. ನಾವು ಯೇಸು ಕ್ರಿಸ್ತನನ್ನ ನಾವು ಸ್ವೀಕಾರ ಮಾಡಿಕೊಂಡಾಗ ಯಾಕೆ ರಕ್ತ ಆಮೇಲೆ ನೀರು ಬಂತು ಅಂತ ಹೇಳ್ತೇನೆ. ವಾಕ್ಯ ಹೇಳ್ತದೆ, ಮೊದಲನೇದಾಗಿ ನಾವು ಯೇಸುವನ್ನ ಅಂಗೀಕಾರ ಮಾಡಿಕೊಂಡಾಗ ನಮ್ಮ ಜೀವಿತದಲ್ಲಿ ಆಗುವ ಮೊದಲನೇ ಕಾರ್ಯ ಯಾವುದು? ನಮ್ಮ ಪಾಪಕ್ಕೆ ಶುದ್ಧೀಕರಣ ಆಗ್ತದೆ. ರೈಟ್? ಹೇಗೆ ಶುದ್ಧೀಕರಣ ಆಗ್ತದೆ? ಒಂದು ಯೋಹಾನ ಸುವಾರ್ತೆ, ಒಂದು ಯೋಹಾನ ಪತ್ರಿಕೆ ಒಂದನೇ ಅಧ್ಯಾಯದ ಏಳು ಎಂಟು ಒಂಬತ್ತನೇ ವಚನಕ್ಕೆ ಹೇಳ್ತದೆ, ಯೇಸು ಕ್ರಿಸ್ತನ ರಕ್ತವು ನಮ್ಮ ಸಕಲ ಪಾಪಗಳನ್ನ ತೊಳೆದು ಶುದ್ಧೀಕರಣ ಮಾಡ್ತದೆ. Come on church, hallelujah. ನೀರು ಯಾಕೆ ಬಂತು ಅಂದ್ರೆ ಎಫೆಸ ಪತ್ರಿಕೆಯಲ್ಲಿ ಹೀಗೆ ಹೇಳ್ತದೆ, ಆತನು ವಾಕ್ಯೋಪದೇಶ ಸಹಿತವಾದ ಜಲಸ್ನಾನವೆಂಬ, ಹಲ್ಲೆಲೂಯಾ, ತನ್ನ ಮುಂದೆ ಸಭೆಯನ್ನ ಹೇಗೆ ನಿಲ್ಲಿಸ್ಕೊಳ್ತಾರೆ ಅಂದ್ರೆ ಶುದ್ಧವು ನಿಷ್ಕಳಂಕವು ಕನ್ನಿಕೆಯೋ ಎಂಬಂತೆ ತನ್ನ ಎದುರಿನಲ್ಲಿ ನಿಲ್ಲಿಸಿಕೊಳ್ತಾನೆ ಎಂಬುದಾಗಿ. ಅಲ್ಲೆಲೂಯ. ಅರ್ಥ ಆಗಿಲ್ಲ ಅಂದ್ರೆ ದೇವರು ಈ ಆಲಯವನ್ನ ತನ್ನ ಮುಂದೆ ಹೇಗೆ ನಿಲ್ಲಿಸ್ಕೊಳ್ತಾರೆ ಅಂದ್ರೆ ಶುದ್ಧವು ಕನ್ನಿಕೆ ನಿಷ್ಕಳಂಕವಾಗಿಯೂ ಶುದ್ಧವು ಕನ್ನಿಕೆಯೋಪಾದಿಯಲ್ಲಿ ವಾಕ್ಯವೆಂಬ ಜಲಸ್ನಾನದ ಮೂಲಕವಾಗಿ ನಮ್ಮನ್ನ ಆತನ ಮುಂದೆ ನಿಲ್ಲಿಸ್ಕೊಳ್ತಾನೆ ಎಂಬುದಾಗಿ. ಅಲ್ಲೆಲೂಯ. ಅಂದ್ರೆ ನೀವು ಒಬ್ಬೊಬ್ಬರಾಗಿ ಯೇಸುವಿಗೆ ಮಗಳು, ನೀನು ಮಗನು. ಆದ್ರೆ ಸಭೆಯಾಗಿ ಬರುವಾಗ ಯೇಸು ಕ್ರಿಸ್ತನಿಗೆ ನಾವೆಲ್ಲರೂ ಸೇರಿ ಮದಲಗಿತ್ತಿಯರಾಗಿದ್ದೇವೆ. ಆ ಈ ಸಭೆ ಯೇಸು ಕ್ರಿಸ್ತನಿಗೆ ಮದಲಗಿತ್ತಿ. ಕೇಳ್ರಿ, ಹೇಳ್ತೀನಿ ಕೇಳಿಸ್ಕೊಳ್ರಿ. ಈಗ ಉದಾಹರಣೆಗೆ ನಮ್ಮ ಜೋಶ್ವಾಗೆ ಮ್ಯಾರೇಜ್ ಆಯ್ತು ಅಂತ ಇಟ್ಕೊಳ್ರಿ. ಈ ಜೋಶ್ವ ಅಲ್ಲ, ಹಿಂದ್ಗಡೆ ಕೂತಿರೋ ಜೋಶ್ವ, ಆಯ್ತಾ? ಅವ ಅವನು ಹೈಟು ಇಲ್ಲ, ದಪ್ಪನೂ ಇಲ್ಲ. ಗಾಳಿ ಬಂದ್ರೆ ಪಕ್ಕದಲ್ಲಿ ಒಂದು ಸ್ಪೀಡಾಗಿ ಯಾವ್ದಾರು ಗಾಡಿ ಹೋದ್ರೂ ತೇಲಾಡೋ ತರ ಇದ್ದಾನೆ. ಅಲ್ಲೆಲೂಯ. ಈಗ ಅವನಿಗೆ ಮದ್ವೆ ಆಯ್ತು. ಮದ್ವೆ ಆಗಿಲ್ಲ, ಮದ್ವೆ ಆಯ್ತು. ದೇವ್ರಿಗೆ ಸ್ತೋತ್ರ, ಅಣ್ಣ ಹುಡುಕಿ ಕೊಡ್ತಾರಂತ ಪಾಪ ವೆಯ್ಟ್ ಮಾಡ್ತಾನೆ ಇದ್ದಾನೆ. ಅಲ್ಲೆಲೂಯ. ದೇವ್ರ ಸಮಯ ಬರ್ತದೆ. ಅಲ್ಲೆಲೂಯ. ಕೇಳಿಸ್ಕೊಳ್ರಿ, ಮದ್ವೆ ಆಯ್ತು ಅಂತ ಇಟ್ಕೊಳ್ರಿ. ಅವನು ಎಲ್ಲೋ ತನ್ನ ಹೆಂಡತಿಯನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಅಥವಾ ಅವ್ರ ಮಕ್ಕಳು, ಹೆಂಡತಿ, ಅಪ್ಪ ಅಮ್ಮ ಎಲ್ಲ ಹೋಗ್ತಿರ್ಬೇಕಾದ್ರೆ ಅಪ್ಪ ಅಮ್ಮಗೆ ಬೇಕಾದ್ರೆ ಯಾರಾದ್ರೂ ಬೇಕಾದ್ರೆ ರೇಗಿಸಿ ಬೈಸಿದ್ರೆ ಸುಮ್ನಿರ್ತಾನೆ. ಮಕ್ಕಳ ಮೇಲೆ ಚೂರು ಏನಾರು ಏ ಅದು ಇದು ಅಂದ್ರೆ ನಾ ಆಯ್ತು ಓಡ ಬಿಡೋಣ ಅಂತ ಹೇಳಿ ಸುಮ್ನೆ ಆಗ್ತಾನೆ. ಅವ್ನ್ ಮದ್ವೆ ಆಗಿರೋ ಹೆಂಡತಿಗೆ ಯಾರಾದ್ರೂ ಬೈಯೋದು ಅಥವಾ ಕೈ ಮಾಡದೆ ಯಾರು ನೋಡಿದ್ರೆ ಹೇಗಿರ್ತಾನೆ? ಅವನ ಒಳಗಡೆ ಇದ್ದ ರೋಷ, ಆವೇಶ ಎಲ್ಲ ಸಣ್ಣಕ್ಕಿದ್ರು ಕೂಡ ಎಲ್ಲ ಏ ಬರ್ರೋ, ಅದ್ ಎಷ್ಟ್ ಜನ ಬರ್ತೀರ ಬರ್ರೋ ಅಂತ ನಿಂತ್ಕೊಂತಾನೆ ತಾನೆ. ಅವನ ಎದುರುಗಡೆ ಡಬ್ಲ್ಯೂ ಡಬ್ಲ್ಯೂ ಎಫ್ ನಿಂತಿದ್ರು ಕೂಡ ಬಾರೋ ನೋಡ ಬಿಡೋಣ ಬಾರೋ ಅಂತ ಅಂದ್ಬಿಡ್ತಾನೆ ಗೊತ್ತಾ? ಯಾಕೆ? ತನ್ನ ಹೆಂಡತಿಗೋಸ್ಕರ. ಹಲೋ, ಹೌದಲ್ವಾ? ನೀವೆಲ್ಲ ಕೂತಿರೋದ್ ಬೇರೆ. ಕೆಲವ್ರು ಬ್ರದರ್ಸ್ನ ನೋಡಿದ್ರೆ ಆ ನನ್ನ ಹೆಂಡತಿ ಬೈದ್ರು ಹೊಡೆದ್ರು ನನಗೆ ಇನ್ನೂ ಖುಷಿ ಪಾಸ್ಟ್ರೆ, ನಾವಂತೂ ಹೊಡೆಯಕ್ಕಾಗಲ್ಲ, ನಾವಂತೂ ಬೈಯಕ್ಕಾಗಲ್ಲ, ಏನೋ ಪಕ್ಕದವ್ರು ಹೊಡೆದವ್ರಲ್ಲ ಅಂತ ಆ ಥರ ಕೂತಿದ್ದೀರಾ? ಇಲ್ಲ. ಅಲ್ಲೆಲೂಯ. ನಾವು ನೋಡ್ರಿ, ಸಣ್ಣಕ್ಕೆ ಒಣಕಲಾಗಿರುವ ಈ ಸುಮ್ಮನೆ ಒಬ್ರು ದೂಕಿದ್ರು ಬಿದ್ದೋಗುವಂತ ಒಬ್ಬ ಮನುಷ್ಯ, ಈ ಲೋಕದ ಮನುಷ್ಯ ತನ್ನ ಹೆಂಡತಿಗೋಸ್ಕರ ಇಷ್ಟೊಂದು ವೈರಾಗ್ಯವಾಗಿ, ಅವನು ಇಷ್ಟೊಂದು ವೈರಾಗ್ಯವಾಗಿ ಇಷ್ಟೊಂದು ಅಗ್ರೆಸಿವ್ ಆಗಿರುವುದಾದ್ರೆ, ತನ್ನ ರಕ್ತವನ್ನ ತನ್ನ ಪ್ರಾಣವನ್ನ ಕೊಟ್ಟು ಸಭೆಯಾಗಿ ಮದಲಗಿತ್ತಿಯಾಗಿ ಪರ್ಚೇಸ್ ಮಾಡಿಕೊಂಡಿರುವ ಸರ್ವಶಕ್ತನಾದ ಯೇಸು ಈ ಆಲಯದ ಬಗ್ಗೆ, ಈ ಆಲಯದ ಅಭಿಮಾನದ ಬಗ್ಗೆ, ಈ ಮದಲಿಗಿತ್ತಿಯ ಬಗ್ಗೆ ಯೇಸು ಎಷ್ಟು ವೈರಾಗ್ಯವುಳ್ಳವರಾಗಿದ್ದಾರೆ ಗೊತ್ತಾ? ಅಲ್ಲೆಲೂಯ, ಆಮೇನ್. ಅದಕ್ಕೆ ಹೇಳೋದು ಆಲಯವಾಗಿ ಸೇರ್ಕೊಂಡ್ ಬನ್ರಿ, ಸಭೆಗೆ ಬನ್ರಿ. ಸಭೆಗೆ ಬನ್ರಿ ಅಂದ್ರೆ ದೇವ್ರು ಸಭೆಯನ್ನ ಬಹಳ ಇಷ್ಟಪಡ್ತಾರೆ. ಆಮೇನ್, ಅಲ್ಲೆಲೂಯ, ಪ್ರೈಸ್ ಗಾಡ್. ನಾ ಹೇಳ್ತೇನೆ ಪಾಸ್ಟರ್, ಇದು ವಾಗ್ದಾನವಾಗಿ ತೆಗೆದುಕೊಳ್ಳ್ರಿ. Praise God, hallelujah. ಈ ಆಲಯದ ವೈಭವ ಹ್ಮ್ ಹಿಂದಿನ ವೈಭವಕ್ಕಿಂತ ಮುಂದಿನ ವೈಭವ ಬಹಳ ವಿಶೇಷವಾಗಿರ್ತದೆ. ನೀವು ನೆನೆಸಿದಕ್ಕಿಂತಲೂ ಆಶ್ಚರ್ಯಕರವಾಗಿ, ಅದ್ಭುತವಾಗಿ, ಅತಿಶಯವಾಗಿರ್ತದೆ ಎಂಬುದಾಗಿ ನಾನು ನಂಬಿದ್ದೇನೆ. ಆ ವಾಕ್ಯವನ್ನು ನಾನು ಯೇಸುವಿನ ನಾಮದ ನಾನು ರಿಲೀಸ್ ಮಾಡಿದ್ದೇನೆ. ಹಬಕ್ಕೂಕ ಎರಡನೇ ಅಧ್ಯಾಯದ ಹಗ್ಗಾಯ ಎರಡು ಒಂಬತ್ತನೇ ವಾಕ್ಯ ಹೇಳ್ತದೆ, ಈ ಆಲಯದ ವೈಭವ ಹಿಂದಿನ ವೈಭವಕ್ಕಿಂತ ಬಹಳ ವಿಶೇಷವಾಗಿರ್ತದೆ. ನೀವು ಇದ್ದ ಹಾಗೆ ಇರೋದಿಲ್ಲ. ಈ ಆಲಯದ ಮಹಿಮೆ, ಇದರ ವೈಭವ, ಇದರ ಅಲಂಕಾರ, ಓ ರಾಮ ಶಕೆಲೆ ರಿದಿಯಾಂದರಬ, ಇನ್ನೂ ವೈಭವದಿಂದ ವೈಭವಕ್ಕೆ ಕರ್ತನ ಇನ್ನು ಮೇಲೆ ನಡೆಸ್ತಾನೆ ಎಂಬುದಾಗಿ. ಹಾಲೆಲೂಯಾ. ಕಮಾನ್, ಯೇಸು ಹೇಳ್ತಿದ್ದಾರೆ, ಈ ಆಲಯವನ್ನ ನೀವು ಕೆಲವ್ರಿ, ನಾನು.